ಸೀನ್ಸ್ ಲಾಸ್ಟ್ ಎಂಡ್ ಚೆನ್ನಾಗಿತ್ತು, ಚೆನ್ನಾಗಿದೆ.
ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಫುಲ್ ಹಿಟ್ ಆಗುತ್ತೆ. ಮೂವಿಲಿ ಎಲ್ಲ ಥರ ಇದೆ, ಫ್ಯಾಮ್ಲಿ ನೋಡುವಂಥದ್ದು, ಕಾಮಿಡಿ, ಸ್ವಲ್ಪ ಫೈಟು ಮತ್ತು ಎಮೋಷ್ನಲ್ ಇದೆ, ಎಲ್ಲ ಚೆನ್ನಾಗಿದೆ. ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ, ಫನ್ ಫೀಲ್ಡ್ ಇದೆ. ಸೆಕೆಂಡ್ ಹಾಫ್ ತುಂಬ ಎಮೋಷನ್ ಇದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಡೈಲಾಗ್ಸು ಚೆನ್ನಾಗಿದೆ, ಕಾಮಿಡಿ ಎಲ್ಲ ಸೂಪರ್ ಆಗಿ. ಆದ್ರೆ ಜನ ಬಂದು ಸಪೋರ್ಟ್ ಮಾಡ್ಬೇಕಷ್ಟೇ ಪಿಕ್ಚರ್ಗೆ, ಒಳ್ಳೆ ಪಿಕ್ಚರ್ಗೆ ಸಪೋರ್ಟ್ ಮಾಡಬೇಕು.
ಸೂಪರ್ ಸೂಪರ್, ಒಳ್ಳೆ ಫ್ಯಾಮಿಲಿ ಕುಂತು ನೋಡೋ ಅಂತ ಫಿಲಮು. ನಮ್ಮ ಕರ್ನಾಟಕದ ಬಗ್ಗೆ ಹೆಮ್ಮೆ ಆಗಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಎಲ್ಲ ಕಲಾವಿದರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಕತೆ ಇದೆ. ನೋಡಿದರೆ ಕ್ಲೈಮ್ಯಾಕ್ಸಲ್ಲಿ ನಮಗೆ ಅಳು ಬಂತು. ಒಳ್ಳೆ ಕತೆ, ಇಂಥ ಕತೆ ಇರಬೇಕು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಸುಮಾರು ದಿನದಿಂದ ಇಂಥ ಪಿಕ್ಚರ್ ಬಂದೆಲ್ಲ ಬಂದಿದೆ ಕರ್ನಾಟಕ ಜನತೆಗೆ.
ಸರ್ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸರ್. ನಿರ್ದೇಶಕರಾಗಲಿ ನಟ ನಟಿಯರಲ್ಲಿ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಾಲದಲ್ಲಿ ಇಂಥ ಟೈಮ್ನಲ್ಲಿ ಚಿ ಕನ್ನಡ ಚಿತ್ರಗಳೇ ಓಡ್ತಾ ಇಲ್ಲ. ಇಂಥ ಸಿನಿಮಾಗಳು ನೋಡಿದ್ರೆ ಖಂಡಿತ ಎಲ್ಲ ಪ್ರೇಕ್ಷಕರು ಬರ್ತಾರೆ, ಖಂಡಿತ ನೋಡ್ತಾರೆ. ಮತ್ತೆ ಕನ್ನಡ ಚಿತ್ರರಂಗ ಬೆಳೆದೇ ಬೆಳೆಯುತ್ತೆ ಸರ್, ಅದರ ಅನುಮಾನನೇ ಇಲ್ಲ ಸರ್. ಖಂಡಿತ ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಮನೆ ಮಂದಿ ಎಲ್ಲ ನೋಡಬೇಕು ಸರ್.